ಸ್ವಾಮಿ ಸರ್, ನನ್ನನ್ನು ನಗರಸಭೆ ಅಧ್ಯಕ್ಷನನ್ನಾಗಿ ಮತ್ತೆ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಅವಿಶ್ವಾಸ ನಿರ್ಣಯದ ಪರ ಇಪ್ಪತ್ತೊಂದು ಮತ ಬಂದಿತ್ತು, ಆಮೇಲೆ ಪರವಾಗಿ ಹದಿನಾರು ಮತ. ಒಂದು ತಟಸ್ಥ, ಒಂದು ತಟಸ್ಥ. ಆ, ಈಗ ನಗರಸಭಾ ಅಧ್ಯಕ್ಷನಾಗಿ ಮುಂದುವರೆದು ನಗರಕ್ಕೆ ಉತ್ತಮವಾದ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಡ್ತೇನೆ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನನ್ನ ಗೆಲುವಿಗೆ ಕಾರಣರಾದವರು ಪ್ರೀತಮ್ ಗೌಡ ಹಾಗೂ ಶ್ರೇಯಸ್ ಹಾಗೂ ಬಿಜೆಪಿಯ ಎಲ್ಲ ಬಿಜೆ ನಗರಸಭಾ ಸದಸ್ಯರು, ಸದಸ್ಯನಿಯರು ಹಾಗೂ ಸಹ ಸದಸ್ಯರು ಹಾಗೂ ಕಾಂಗ್ರೆಸ್ಸಿನ ಸದಸ್ಯರು, ಅವರಿಗೆ ನನ್ನ ಅನಂತ ವಂದನೆಗಳನ್ನು ತಿಳಿಸ್ತೇನೆ.
ಪಕ್ಷದ ಜೊತೆಗೆ ಜನರು ನಾ- ಆ, ಅವರ ವ್ಯಕ್ತಿತ್ವವನ್ನ ನೋಡಿ ಇವತ್ತು ಅವರ ಆ, ಪರವಾಗಿ ಮತವನ್ನ ಚಲಾಯಿಸಿದ್ದೀನಿ. ಅವ್ರ ಆಶಿಸ್ತೀನಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಅಭಿವೃದ್ಧಿಯ ಕೆಲಸಕ್ಕೆ ನಾವೆಲ್ಲ ಕೈ ಜೋಡಿಸಿ ಅವ್ರ ಪರವಾಗಿ ಹಾಸನ ನಗರಸಭೆಗೆ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡಿ ಅಂತ ನಾನು ಆಶಿಸ್ತೀನಿ.
ಬಿಜೆಪಿ ನೀವು ಜೊತೆಯಲ್ಲಿ
ಜೊತೆ ಅಂತ ಏನಿಲ್ಲ, ವೈಯಕ್ತಿಕವಾಗಿ ನನಗೆ ಅವರು ಕಾರ್ಯವೈಖರಿ, ಅವ್ರ ಕೆಲಸ ನನಗೆ ಇಷ್ಟ ಆಯ್ತು.